ಹಾಂ ಹಾಂ mohini ಅವ್ರಿಗೆ coudi ಇತ್ತಲ್ಲ, ಹಾಂ ಚೌಡಿನ ತೆಗ್ದೆ ತಾನೆ?
mohini.
coudi ಓದ್ಲು ತಾನೆ? ಭಯ ಬಿದ್ದಿಲ್ಲ? ಇವಾಗ ಭಯ ಪಡಿಸ್ಲಾ? ಹಾಂ, ಅವ್ರ ಅಮ್ಮನಿಗೆ ಯಾರು ಇರೋದು? mohini ನೀನೇನಾ? mohini ಯಾರು ಮಾಡ್ತಾ ಇದ್ದಿದ್ದ?
ಕಾಲ ಕಾಲ ಹಿಂಗ ನರ ಹಿಂಗೆ ಎಳೆದು.
ಹಾಂ, ಅದೇ ಅದು ನೋಡು, ಆಕ್ಷನ್ ತೋ ಕೈ ಹೆಂಗೆ ತೋರಿಸ್ತೈತೆ ನೋಡು.
ಸಾಟಿ ನಮ್ಗೆ.
ನಿನ್ನ ಸೃಷ್ಟಿ ಮಾಡಿರೋದಾ ಇಲ್ಲ ಆತ್ಮನ? ಯಾರು ಸತ್ತೋಗಿರೋದು ನೀನಾ? ಅಲ್ಲ mohini, ಇವಾಗ ನಾನು ಇದ್ದು ನಾನು ಹೇಳಿದ ಕೆಲಸ ಮಾಡ್ಕೊಂಡು ನನ್ನ ಜೊತೇಲಿ ಇರ್ತೀಯಾ ಹೋಯ್ತೀಯಾ?
ಇರ್ತೀನಿ ಇರ್ತೀನಿ.
ಹಾಂ, ನನ್ನ ಜೊತೇಲಿ ಇರ್ತೀಯಾ? ನನಗೇನು ತೊಂದರೆ ಹೇಳ್ತಿರೋದನ್ನು ನೋಡ್ಕೋತೀಯಾ?
ಹ್ಮ್
ಹಾಂ, ಹೆಂಗಂತೀಯ? ಗ್ಯಾರಂಟಿನಾ?
ಹ್ಮ್ ಹ್ಮ್.
ಹಾಂ, ಗ್ಯಾರಂಟಿ ಇರ್ತೀಯಾ?
ನಮಸ್ಕಾರ ವೀಕ್ಷಕರೇ. nagaraj ಅವ್ರ ಹತ್ರ ಹೋಗಿ ಪರಿಹಾರ ಪಡೆದವರು ಒಬ್ಬರು ಲೈನಲ್ಲಿದ್ದಾರೆ. ಅವ್ರ ಸಮಸ್ಯೆ ಏನು, ಏನು ತೊಂದರೆ ಮಾತಾಡಿಸ್ಬಿಡ್ತೀನಿ. ಅದಾದಮೇಲೆ ಅದು ಏನು ಅಂತ nagaraj ಅವ್ರು ತಿಳಿಸ್ತಾರೆ. ನಮಸ್ಕಾರ ಪ್ರಿಯವರೇ.
ಹಾ ನಮಸ್ತೆ ಸರ್.
ಸೊ ಈಗ nagaraj ಅವ್ರ ಹತ್ರಕ್ಕೆ ನೀವು ಹೋಗೋಕ್ಕೆ ಮೊದಲು ಏನಾಗಿತ್ತು, ಯಾವ ಥರ ತೊಂದರೆ ಇಟ್ಕೊಂಡು ಅಲ್ಲಿ ಹೋಗಿದ್ರಿ?
ಸರ್, ನಾನು ಉಳಿತೀನೋ ಇಲ್ಲೋ ಅನ್ನೋ ಟೈಮಲ್ಲಿ nagaraj ಸರ್ ಹತ್ರ ನಾನು ಹೋಗಿದ್ದು.
ಹ್ಞೂ
ಆ ಇವತ್ತು nagaraj ಸರ್ ಇಂದ ನನಗೆ ಒಳ್ಳೇದಾಗಿದೆ.
ಓಕೆ.
ಆ ದೇಹದಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಸರ್, ಮೈ ಕೈ ಎಲ್ಲ ನೋವು, ಸುಸ್ತು, ನೆಮ್ಮದಿ ಇಲ್ಲ, ನಿದ್ದೆ ಬರ್ತಿರ್ಲಿಲ್ಲ ನೈಟು, ಊಟನೂ ಸರಿಯಾಗಿ ಸೇರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನೋ ದೇಹದಲ್ಲಿ ಹಿಡ್ದಿಟ್ಟಂಗ್ ಆಗ್ಬಿಟ್ಟಿತ್ತು.
ಹ್ಞೂ
ಅವರು nagaraj ಸರ್ ಇಂದ ಇವತ್ತು ನಾನು ಚೆನ್ನಾಗಿದ್ದೀನಿ.
ಹ್ಞೂ
ನಂದೆಲ್ಲ ಪ್ರಾಬ್ಲಮ್ ಅವ್ರು ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸುಮಾರು ಹಾಸ್ಪಿಟ್ಲಿಗೆಲ್ಲ ತೋರ್ಸಿದೀನಿ, ದೇವಸ್ಥಾನಗಳಿಗೆಲ್ಲ ಹೋಗಿದ್ದೀನಿ.
ಹ್ಞೂ ಹ್ಞೂ
ಎಲ್ಲೂ ನನ್ನ ಪ್ರಾಬ್ಲಮ್ ಅಷ್ಟು ಕ್ಲಿಯರ್ ಆಗಿ ಎಲ್ಲೂ ಸರಿಯಾಗಿರ್ಲಿಲ್ಲ.
ಹ್ಞೂ ಹ್ಞೂ
nagaraj ಸರ್ ಹತ್ರ ಹೋದ್ಮೇಲೆ ಪರ್ಫೆಕ್ಟ್ ಆಗಿ ಕ್ಲಿಯರ್ ಆಗಿದೆ ಎಲ್ಲ.
ಸೂಪರ್. ಎಷ್ಟು ವರ್ಷದಿಂದ ಇತ್ತು ಇದು ಸಮಸ್ಯೆ?
ಸುಮಾರು ಐದು ವರ್ಷದಿಂದನೂ ನನಗೆ ತೊಂದರೆ ಆಗ್ತಿತ್ತು ಸರ್ ದೇಹದಲ್ಲಿ.
ಹ್ಞೂ ಹ್ಞೂ
ಆ ಇವಾಗ ಚೆನ್ನಾಗಿದ್ದೀನಿ ಸರ್.
ಯಾವ ಥರ ತೊಂದರೆ ಅಂದರೆ ಯಾವ ಥರ ನಿಮಗೆ ಅನುಭವ?
ಆ ತೊಂದ್ರೆ ಅಂದ್ರೆ ಅದೇ ದೇಹದಲ್ಲಿ ಬರೀ ನೋವಿನ ಬಾಧೆ ಸರ್. ದೇಹ ತುಂಬಾ ನೋವು, ಚುಚ್ಚದಂಗ ಆಗೋದು, ಹಿಡ್ದಂಗ ಆಗೋದು ದೇಹದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ನನಗೆ ಆಸ್ತಿ ವಿಚಾರವಾಗಿ ನಮ್ಮ ಚಿಕ್ಕಮ್ಮ ವಾಮಾಚಾರ ಅವರು ಮಾಡಿದ್ದು, coudi ಪ್ರಯೋಗ, ಚಂಡಿ ಪ್ರಯೋಗ ಎಲ್ಲ ನಡೆಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು nagaraj ಸರ್ ಎಲ್ಲ ನಮಗೆ ಕ್ಲಿಯರ್ ಆಗಿ ಎಲ್ಲ ಅದನ್ನ ಸರಿ ಮಾಡ್ಕೊಟ್ರು.
ಹ್ಞೂ
ಆಮೇಲೆ ಗಂಡನ ಮನೆಯವರಿಂದನೂ ತುಂಬಾ ತೊಂದರೆ ಆಗಿತ್ತು ಸರ್.
ಹ್ಞೂ ಹ್ಞೂ
ಅದು ಫಸ್ಟ್ ಟೈಮ್ ಹೋದಾಗ ಎರಡ್ ಪ್ರಾಬ್ಲಮ್ ನಮ್ದು ಸಾಲ್ವ್ ಆಯ್ತು.
ಹ್ಞೂ
ಆ, ಆಮೇಲೆ ಸೆಕೆಂಡ್ ಟೈಮ್ ಹೋದಾಗ ಐದು ಪ್ರಾಬ್ಲಮ್ ಒಂದೇ ಸರಿಗೆ ಕ್ಲಿಯರ್ ಆಯ್ತು. ನಂದು ಒಂದೆರಡು ಸಮಸ್ಯೆ ಅಲ್ಲ ಸರ್, ತುಂಬಾ ಸಮಸ್ಯೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದು nagaraj ಸರ್ ಎಲ್ಲದೂ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ ನಮಗೆ.
ಸೂಪರ್. ಸೊ ಏನು ಮಾಡ್ತಾ ಇರೋದು ನೀವೇನು ಮಾಡ್ತಾ ಇರೋದು ಪ್ರೆಸೆಂಟು?
ಹ್ಮ್.
ಸರ್, ನಮ್ದು ಬಿ ಎ ಕಂಪ್ಲೀಟ್ ಆಗಿದೆ.
ಓಕೆ.
ಆ ಮದ್ವೆ ಆಗಿ ಮೂರುವರೆ ವರ್ಷ ಆಯ್ತು.
ಹ್ಞೂ ಹ್ಞೂ
ಆ ಮದ್ವೆ ಆದ್ಮೇಲೆ ಸ್ವಲ್ಪ ಅವರು ಗಂಡನ ಮನೆಯಲ್ಲಿ ತೊಂದರೆ ಮಾಡಿರೋದ್ರಿಂದ ನಾನು ಚೆನ್ನಾಗೇ ಇರಕ್ಕಾಗ್ಲಿಲ್ಲ.
ಹ್ಞೂ ಹ್ಞೂ
ಅವರು ಗಂಡ ಹೆಂಡ್ತಿನ ಚೆನ್ನಾಗೇ ಇರಕ್ ಬಿಡ್ತಾ ಇಲ್ಲ ಮನೆಯಲ್ಲಿ.
ಹ್ಞೂ
ಅಷ್ಟು ಕಿರಿಕಿರಿ ಪ್ರಾಬ್ಲಮ್ ಎಲ್ಲ ಮಾಡಿದ್ರು ಅವರು.
ಹ್ಞೂ
ಅವರು ಮಾಡ್ಸಿದಾರೆ ಅಂತಾನೂ ನಮಗ್ ಗೊತ್ತಾಗ್ಲಿಲ್ಲ. ಎಲ್ಲಾ ಕಡೆನೂ ಗಂಡನ ಮನೆಯವ್ರು ಮಾಡಿದಾರೆ ಅಂತಾನೆ ಹೇಳ್ತಾ ಇದ್ರು.
ಹ್ಞೂ
ಆದ್ರೆ ಎಲ್ಲೂ ಪ್ರಾಬ್ಲಮ್ ಕ್ಲಿಯರ್ ಆಗಿ ಎಲ್ಲೂ ಬಗೆಹರಿಲಿಲ್ಲ.
ಹ್ಞೂ
nagaraj ಸರ್ ಹತ್ರ ಹೋದ್ಮೇಲೆ ಅವರು ಹೇಳಿದ್ರು, ನಿಮ್ ಗಂಡನ ಮನೆಯವರು ಮಾಡ್ಸಿದಾರಮ್ಮ, ಮತ್ತೆ ನಿಮ್ಮ ಆ, ಸ್ವಂತ ಸಂಬಂಧಿಕರಲ್ಲೂ ಮಾಡಿದ್ದಾರೆ ಅಂತಂದ್ರು.
ಹ್ಞೂ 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 ಹ್ಞೂ
ಆ ಒಂದು ಚಂಡಿ ಚೌಡಿ, ಆಮೇಲೆ ನಮ್ ಗಂಡನ ಮನೆಯವರು ಒಂದು mohini ಅದು ಬಿಡಿಸಿದ್ದು, ದೇಹಕ್ಕೆ ಕಳ್ಸಿದ್ದು.
ಓಕೆ.
ಇಷ್ಟು ಪ್ರಾಬ್ಲಮ್ಮು nagaraj ಸರ್ ನಮಗೆ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ.
ಇದನ್ನು ಮಾಡಿಸಿದ್ದು ಯಾರು ಅಂತ ಗೊತ್ತಾಯ್ತಾ ನಿಮಗೆ?
ಮತ್ ಹಾ ಗೊತ್ತಾಯ್ತು ಸರ್, ಗಂಡನ ಮನೆಯವರಿಂದ ತೊಂದರೆ ಆಗಿರೋದು.
ಹ್ಞೂ
ಆಮೇಲೆ ನಮ್ಮ ಸಂಬಂಧಿಕರು ಆಸ್ತಿ ವಿಚಾರವಾಗಿ ಅವರು ಮಾಡಿಸಿದ್ದು
ಹ್ಞೂ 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 ಸೊ ಆಸ್ತಿ ಅಂದರೆ ಇವಾಗ ಯಾವ ಥರ ಆಸ್ತಿ? ನೀವು ನೀವು ಆಸ್ತಿಗೆ ಹೋಗಬಾರ್ದು ಅಂತ?
ಸರ್.
ನೀವು ಆಸ್ತಿಗೆ ಹೋಗ್ಬಾರ್ದಾ, ಇಲ್ಲ ಯಾವ ಥರ ಆಸ್ತಿ ನಿಮ್ಗೆ ಕೊಡಬಾರ್ದು ಅಂತಲೇ ಏನು?
ಅದು ಅವರು ಎದ್ರುಕೊಂಡು ಆಸ್ತಿನ ನಮಗ್ ಬಿಟ್ಕೊಡ್ಲಿ ಅಂತ.
ಹ್ಞೂ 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 ಹ್ಞೂ
ಸ್ವಂತ ನಮ್ಮ ಅಪ್ಪಾಜಿ ಇದಾರಲ್ಲ, ಅವ್ರ ತಮ್ಮನ ಹೆಂಡ್ತಿ ಕೆಳಗಡೆ ಒಂದು ಸೈಟ್ ಇದೆ, ಅದು ಬಂದು ಅಪ್ಪನ ಹೆಸರಲ್ಲಿರೋದು. ಕೋರ್ಟ್ ಎಲ್ಲ ಅದು ಪ್ರಾಬ್ಲಮ್ ಸಾಲ್ವ್ ಆಗಿತ್ತು, ಅದು ನಮ್ಮಂತೆ ಆಗಿತ್ತು ಕೋರ್ಟಲ್ಲಿ.
ಹ್ಞೂ ಹ್ಞೂ
ಅದು ಅದು ಬಗೆಹರಿದ್ರು ಕೋರ್ಟಲ್ಲಿ ಅವರು ಅಲ್ಲಿ ಇಲ್ಲಿ ಹೋಗಿ ಮಾಡ್ಸಿದ್ರೆ, ಅವ್ರ ಮಗಳಿಗೆ ಏನಾದ್ರು ಮಾಡ್ಸಿದ್ರೆ ಅವಳ ಜೀವನ ಹಾಳಾಗೋದ್ರೆ ಇದು ಎದ್ರುಕೊಂಡು ನನಗ್ ಬಿಟ್ಕೊಡ್ತಾರೆಲ್ಲ, ಎದ್ರಿ ಅವರು ನನಗಿದನ್ನ ಬರ್ಕೊಟ್ಬಿಡ್ತಾರೆ, ನನಗೆ ಬಿಡ್ತಾರೆ ಅಂತ ಅದಕ್ಕೋಸ್ಕರ ಆ ತರ ನಮ್ಮ ಮೇಲೆ ಪ್ರಯೋಗ ಎಲ್ಲ ನಡೆಸಿದ್ದಾರೆ ಸರ್.
ಹ್ಞೂ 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 ಸೊ ಇದು ಪ್ರಯೋಗಗಳು ಆದ ಆಗೋದ್ರಿಂದನೇ ನಿಮಗೆ ಈ ಥರ ತೊಂದರೆಗಳಾಗ್ತಾ ಇದ್ದಿದ್ದು.
ಹೌದು ಸರ್, ತುಂಬಾ ಅಲ್ಲಿ ಇಲ್ಲಿ ಹೋಗಿ ಬರೀ ಚೌಡಿ ಬಿಡ್ಸೋದು, ಆ ಚಂಡಿ ಬಿಡ್ಸೋದು, ಈ ತರ ಎಲ್ಲ ಮಾಡಿದ್ದಾರೆ ಸರ್ ಅವರು.
ಹ್ಞೂ ಸೊ ಈಗ nagaraj ಅವ್ರ ಹತ್ರ ಬಂದಾದಮೇಲೆ ಯಾವ ಥರ ಇದೆ ಈಗ? ಮೈ ಪೇಯ್ನ್ ಇರೋದು, ನೋವು ಅಂತ ಹೇಳಿರಲ್ಲ, ಈಗ ಯಾವ ಥರ ಇದೆ?
ಸರ್ ಏನು ಪ್ರಾಬ್ಲಮ್ ಇಲ್ಲ ಸರ್, ಇವಾಗ ನಾನು ಚೆನ್ನಾಗಿದ್ದೀನಿ.
ಹ್ಞೂ ಸೂಪರ್.
ನಾನು ಉಳಿತೀನೋ ಇಲ್ಲೋ ಅನ್ನೋ ಟೈಮಲ್ಲಿ ಅವ್ರ ಹತ್ರ ಹೋಗಿದ್ದು.
ಹ್ಞೂ
ಇವಾಗ ನಾನು ತುಂಬಾ ಚೆನ್ನಾಗಿದ್ದೀನಿ ಸರ್. ಅವರಿಂದ ಇವಾಗ ನಾನು ಜೀವ ಇವತ್ ಬದುಕಿದ್ದೀನಿ ಅಂದ್ರೆ ಅದಕ್ಕೆ nagaraj ಸರೇ ಕಾರಣ.
ಸೂಪರ್.
ಮತ್ ಸರ್, ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನನ್ನ ತರ ಹೆಣ್ಮಕ್ಳಿಗೆ ಯಾರಿಗೆಲ್ಲ ಪ್ರಾಬ್ಲಮ್ ಇರುತ್ತೋ ಅವರು nagaraj ಸರ್ ಹತ್ರ ಹೋದ್ರೆ ಪರ್ಫೆಕ್ಟ್ ಆಗಿ ಅವ್ರ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ
ಅವ್ರು ಕ್ಲಿಯರ್ ಮಾಡ್ಕೊಡ್ತಾರೆ. ಅವರಲ್ಲಿ ದೈವಿ ಶಕ್ತಿ ಇರೋದು ಅಷ್ಟೇ ಸತ್ಯ, ಪ್ರಾಬ್ಲಮ್ ಕ್ಲಿಯರ್ ಮಾಡೋದು ಅಷ್ಟೇ ಸತ್ಯ ಸರ್.
ಹ್ಞೂ ಸೊ ನಿಮ್ಮ ಅನುಭವ ಇದು.
ಹೌದು ಸರ್.
ಹ್ಞೂ ತುಂಬ ಒಳ್ಳೆಯದಾಗಲಿ ತಮಗೆ. ಇಷ್ಟು ವಿಚಾರ ಹೇಳಿದ್ದೀರಾ. ಸೊ nagaraj ಅವ್ರನ್ನ ಮಾತಾಡಿಸ್ತೀನಿ, ಏನು ಸಮಸ್ಯೆ ಇತ್ತು ನಿಮ್ಮದು ಅಂತ.
ಆಯ್ತು ಸರ್.
ಓಕೆ, ನಮಸ್ಕಾರ.
ಸರಿ ಸರ್.
ನಮಸ್ಕಾರ.
ಸ್ವಂತ ಗಂಡನೂ ಮಾಡಿಸಿದ್ದಾನೆ.
ಹ್ಞೂ
ಅವರು ಚಿಕ್ಕಪ್ಪ ಚಿಕ್ಕಪ್ಪನೂ ಹೆಂಡ್ತಿನೂ ಮಾಡಿದ್ದಾರೆ. ಅವರು ಸುಮಾರು ವರ್ಷಗಳಿಂದ ನೋವು ತಿಂದಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಒಂದು ಇಪ್ಪತ್ತೆಂಟು ವರ್ಷಗಳಿಂದ ಅವ್ರ ತಾಯಿ ತಿಂದಿದ್ದಾರೆ.
ಓಕೆ.
ಆಮೇಲೆ ಈ ಹುಡುಗಿಗೆ ಇದು ಮಾಡಿದ್ದಾರೆ. ಈ ಹುಡುಗಿ ಮದುವೆ ಆಗಿನೂ ಪಾಪ ಅವ್ರ ಗಂಡನೂ ಇವಾಗ ಬಿಟ್ಬಿಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಆ ಪರಿಸ್ಥಿತಿಯಲ್ಲಿದ್ದಾರೆ. ಅದು ಅವ್ರು ಬಂದು ಮಾತಾಡೋದಂದರೆ ಹೆಂಗೆ ಮಾತಾಡ್ತಾರೆ ಹಂಗೆ ಹಿಂಗೆ ಮಾತಾಡಲ್ಲ. ಇಲ್ಲ, ಈ ಹುಡುಗಿ ಬೇಕೇ ಬೇಕು, ನಾವು ಕರ್ಕೊಂಡು ಹೋಗಂಟ ಬಿಡಲ್ಲ ಅಂತ
ಹ್ಞೂ ಅಂದರೆ ಆ ಶಕ್ತಿ, dushta shakti ಗಳು ಅವ್ರ ಮೈಯಲ್ಲಿರೋವು.
ಅವ್ರು ಬಂದು ಮಾತಾಡೋದು.
ಹಾಂ.
ಇನ್ನೊಂದು ಅದು mohini ಅಂತ ಬರ್ತೈತೆ, ಆ ಕೈಗಳೇ ಹಿಂಗೆ ಇಟ್ಕೊಂಡ್ಬಿಡ್ತೈತೆ ಅದು.
ಹಾಂ,
ಕೈಯನ್ನು ಹಿಂಗೆ ಟೇಬಲ್ ಮೇಲೆ, ಅದು ವೀಡಿಯೋ ಕಳಿಸ್ತೀನಿ, ಕೈ ಹಿಂಗೆ ಇಟ್ಕೊಂಡು ಟೇಬಲ್ ಮೇಲೇ ರಾಕ್ತಾಳಕ್ಕೆ.
ಓಕೆ, ಪರಿಚ್ತಾರೆ.
ಹಾಂ, ಹಿಂಗೆಲ್ಲ ಹಿಂಗೆ ಇಟ್ಕೊಂಡ್ಬಿಟ್ಟಿವಿ ಕೈಯನ್ನು.
ಓಕೆ.
ಯಾರು ನೀನು? ಹಾಂ ಹಾಂ mohini ಯಾರು ಕಳಿಸಿರೋದ?
mohini ಇವ್ರ ಗಂಡನ ಮನೆಯವರು.
ಗಂಡನ ಮನೆಯವರು. ಹಾಂ, ಎಷ್ಟು ವರ್ಷದಿಂದ ಇದೆಯಾ mohini? ಹಾಂ, ಎಷ್ಟು ವರ್ಷಗಳಿಂದ ಇದೆಯಾ?
ಎರಡು ವರ್ಷ.
ಎರಡು ವರ್ಷ. ಹಾಂ, ಏನು ಮಾಡ್ತಾಯಿದ್ಯಾ? ಹುಡುಗಿ ಕಾ ನೋವು ಕೊಡ್ತಾಯಿದ್ದಾ? ಹುಡುಗಿ ಚೌಡಿ ಇತ್ತಲ್ಲ, ಹಾಂ, ಚೌಡಿನ ತೆಗ್ದೆ ತಾನೆ? ಚೌಡಿ ಓದ್ಲು ತಾನೆ? ಇನ್ನೊಂದು ಅದೇನೈತಲ್ಲ, ಇನ್ನೊಂದು ಏನಮ್ಮ ಅದು?
ಹೊಸಳ್ಳಿ ಗಿರೀಶ್ ಅಂತ.
ಹಾಂ, ಯಾರ ಗಿರೀಶ್ ಅವನ ಆತ್ಮ ಇತ್ತು, ಅವನು ಓದ್ನ ತಾನೆ? ನೀನೆಲ್ಲ ಕಾಣಿಸಿಲ್ಲ ನನಗೆ ಅವತ್ತಾ? ಎಲ್ಲ ಓಡೋಗಿ ಭಯ ಬಿದ್ದು ಓಡೋಗ್ಬಿಟ್ಟೆ ಅವತ್ತಾ? ಭಯ ಬಿದ್ದಿಲ್ಲ? ಇವಾಗ ಭಯ ಪಡಿಸ್ಲಾ? ಹಾಂ, ಯಾಕ ಮೈನೆ ಇವಾಗ ಏನು ಬೇಕು?
ಹೋಗ್ತೀನಿ, ಏನು ಬೇಡ.
ಏನು ಬೇಡ. ಹಾಂ, ಮತ್ತೆ ಇವು ಹೆಂಗೆ ಬಂದೆ ಅವ್ರಲ್ಕ? ಅವ್ರ ಅಮ್ಮನಿಗೆ ಯಾರು ಇರೋದು ಮೈನೆ? ನೀನೇನಾ? ನೀ ನಿನಗೂ ಆಯಮ್ಮನೆ ಅಂತ mohini ಅಂತ ಇರೋದು? ಹಾಂ,
ನನ್ನ ಮೇಲೆ ಏನೂ ಬರೋದು ತೋರಿಸ್ಕೊನಲ್ಲ. ಅದೇ ತಲೆಗೆ ಒಂದು ಸ್ವಲ್ಪ ಜುಮ್ ಜುಮ್ ಅಂತ ಇಲ್ಲಿ ಬರುತ್ತೆ.
ಹೇಳ, ಯಾರು ಮಾಡೋದ mohini? ಯಾರು ಮಾಡ್ತಾ ಇದ್ದಿದ್ದ?
ಕಾಲಾಗಲ್ಲ ಹಿಂಗೇನಾರ ಬಿಗ್ಗೆಗಳ್ದು
ಹಾಂ, ಅದೇ ಅದು ನೋಡು, ಆಕ್ಷನ್ ತೋ ಕೈ ಹೆಂಗೆ ತೋರಿಸ್ತೈತೆ ನೋಡು.
ಸ್ವಾಧೀನ ಹೋಗೋದ್ನಾರದ್ದು.
ಹಾಂ ಮೈನೆ, ಇವಾಗ ಏನು ಬೇಕು ಹೇಳು ನಿನ್ಗೆ. ಏನು ಬೇಡ, ಹೋಯ್ತ್ಯಾ? ಬಿಟ್ಟು ಹೋಯ್ತ್ಯಾ? ಬಿಟ್ಟು ಹೋಯ್ತ್ಯಾ? ನನ್ನ ಹತ್ರ ಇರ್ತೀಯಾ ಮೈನೆ? ನಿನ್ನ ಸೃಷ್ಟಿ ಮಾಡಿರೋದಾ ಇಲ್ಲ ಆತ್ಮನ? ಯಾರು ಸತ್ತೋಗಿರೋದು ನೀನಾ? ಅಲ್ಲ mohini. ಹಾಂ ಹಾಂ ಹಾಂ. ಇವಾಗ ನಾನು ಇದ್ದು ನಾನು ಹೇಳಿದ ಕೆಲಸ ಮಾಡ್ಕೊಂಡು ನನ್ನ ಜೊತೇಲಿ ಇರ್ತೀಯಾ ಹೋಯ್ತೀಯಾ?
ಇರ್ತೀನಿ ಇರ್ತೀನಿ.
ಹಾಂ, ನನ್ನ ಜೊತೇಲಿ ಇರ್ತೀಯಾ? ನನಗೇನು ತೊಂದರೆ ಇಲ್ದಿರ ನೋಡ್ಕೋತೀಯಾ?
ಹ್ಞೂ ಹ್ಞೂ
ಹಾಂ, ಹೆಂಗಂತೀಯ? ಗ್ಯಾರಂಟಿನಾ?
ಹ್ಞೂ ಹ್ಞೂ
ಹಾಂ, ಗ್ಯಾರಂಟಿ ಇರ್ತೀಯಾ? ಯಾಕೆ ಆಡ್ಬೇಕನ್ಸೈತಿ ನಿನ್ಕ?
ಇರ್ತೀನಿ.
ನೀನು ಆಡ್ಬೇಕು ಅನ್ಕೊಂಡಿದ್ಯಾ? ಮತ್ತೆ ಇನ್ಯಾಕೆ ಎದ್ದ ಆ ಥರ ಆಡ್ತಾ ಇದೆಯಾ? ಹಾಂ ಮೈನೆ, ಆಡಂಗಿದ್ರೆ ಆಡು ಹೋಗ್ಲಿ, ನೋಡೋಣ ಹೆಂಗೆ ಆಡ್ತೀಯ. ಹಾಂ, ಹಂಗೇನು ಆಡೋದು ನೀನಾ? ಫುಲ್ ಎಲ್ಲೆಲ್ಲ ತೋರಿಸ್ಬಿಟ್ಟಿದ್ದಾರೆ ಬಿಡ್ರಿ, ಒಂದೊಂದು ಜಾಗ ಅಂತೂ ಸುತ್ತಿಲ್ಲ, ಸುಮಾರು ಜಾಗ ಪಾಪ ಸುತ್ತಿ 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 ಬಂದಿರೋದು.
ಹ್ಞೂ ಹ್ಞೂ
ಪರ್ಫೆಕ್ಟಾಗಿ ರೆಡಿ ಆಗ್ಬಿಟ್ಟಿದ್ಲು, ಸಣ್ಣಗೆ ಆಗ್ಬಿಟ್ಟಿದ್ಲು.
ಹ್ಞೂ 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 ಹ್ಞೂ
ಅವ್ರಿಗೆ ಫಸ್ಟು ಮದುವೆ ಆಗಿ ಮೊದಲು ತುಂಬ ಚೆನ್ನಾಗಿದ್ರು ನೋಡೋಕ್ಕೆ, ಅಷ್ಟು ದಪ್ಪ ಇದ್ಲು, ಇವಾಗ ಏನಿಲ್ಲ, ಫುಲ್ಲು ಸಣ್ಣಕ್ಕಿದ್ದಾಳೆ.
ಹ್ಞೂ ಅಂದರೆ ಸೊ ಹಾಂ
ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ ಅವರು. ನಮ್ಮ ಆಫೀಸ್ ಪಕ್ಕದಲ್ಲೇ ದೇವಸ್ಥಾನ ಇದೆ, ನಾನೇನು ಮಾಡಿದೆ, ಆಯಿತು ಅಲ್ಲಿ ಹೋಗಿ ನಮಸ್ಕಾರ ಕೊಟ್ಟು ಹೋಗ್ರಿ ಅಂದೆ.
ಹ್ಞೂ ಹ್ಞೂ
ಅವನೇ ಮಾಡಿದ್ದಾರೆ, ಅವರು ಹೋಗಿ ನೋಡಿ ಅಲ್ಲಿ ಹೋಗಿ ನಮಸ್ಕಾರಕ್ಕೆ ಹೋಗಿದ್ದಾರೆ.
ಹ್ಞೂ
ಏ ನಿನಗೆಲ್ಲ ಯಾವುದು ಆತ್ಮ ಇಲ್ಲ ಏನಿಲ್ಲ, ನಿನ್ನ ನಿಂದು ಮೈಂಡ್ ಸರಿಯಿಲ್ಲಮ್ಮ, ಯಾವ್ದನ್ನ ಹಾಸ್ಪಿಟಲ್ ಹೋಗಿ ತೋರಿಸ್ಕೊ ಅಂತ ಹೇಳಿದ್ರಂತೆ.
ಹ್ಞೂ.
ಅವ್ರಿಗೆ ಫುಲ್ಲು ಕೋಪ ಬಂದ್ಬಿಟ್ಟಿದೆ.
ಹ್ಞೂ
ನಾನು ಹೇಳಿದೆ, ಈ ಥರ ತಿರ್ಗೋ ನಮಸ್ಕಾರ ಹಾಕೊಂಡು, ಇಲ್ಲಣ್ಣ ನಾವು ಅಲ್ಲಿ ಹೋಗೋಕ್ಕಾಗಲ್ಲ, ಯಪ್ಪ ಏನೋ ಉಲ್ಟಾ ಪಲ್ಟಾ ಎಲ್ಲ ಮಾತಾಡ್ತಾರೆ, ನಾವು ಹೋಗಲ್ಲ.
ಹ್ಞೂ
ನಾನು ಈ ಸಲ ಹೋದರೆ ಜಾನಿಗೆ ನಾನೇ ಗಲಾಟೆ ಮಾಡ್ತೀನಿ ಅಲ್ಲಿ ಹೋಗ್ಬಿಟ್ಟು.
ಹ್ಞೂ
ಅವ್ರ ಬಗ್ಗೆ ನಿಮ್ಗೇನು ಗೊತ್ತು ಅಂತ ಹೇಳ್ಬಿಟ್ಟು ನೀವು ಅವ್ರ ಬಗ್ಗೆ ಆ ಥರ ಮಾತಾಡ್ತೀರಾ?
ಹ್ಞೂ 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 ಹ್ಞೂ
ನನಗೆ ಪ್ರಾಬ್ಲಮ್ ಇರೋದು ನನಗೆ ಗೊತ್ತು, ನನಗೆ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ, ನಾನು ಅವ್ರು ಫುಲ್ ನಂಬ್ತೀನಿ ಅವ್ರನ್ನ ಅಂತ ಹೇಳ್ಬಿಟ್ಟು ಅವ್ರು ಅಷ್ಟು ಇದ್ರಾಗ ಮಾತಾಡ್ತಾರೆ ಅವರು.
ಅಂದರೆ ಅದನ್ನು ಅನುಭವಿಸಿದಾರಲ್ಲ ತೊಂದರೆ, ಮೈ ಪೇಯ್ನ್ ಇದ್ದಾಗ ಪೇಯ್ನ್ ರಿಲೀಫ್ ಆದಾಗ.
ಹ್ಞೂ ಅಷ್ಟೇ ಇಲ್ಲ, ಅವ್ರಿಗೆ ಊಟ ಮಾಡೋಕ್ಕಾಗಲ್ಲ, ಇಲ್ಲ ಕೈಲಿ ಕೈ ಕಾಲುಗಳೆಲ್ಲ ನೈಟಲ್ಲೆಲ್ಲ ಒಂಥರ ಎಳ್ಕೊಳೋದು, ಒಂಥರ ಯಾರೋ ಬಂದು ಒಂಥರ ಕಟ್ಟಾಕೋ ಥರ ಥರ ತುಂಬ ಅನುಭವಿಸ್ಬಿಟ್ಟಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಒಂದೊಂದು ಸಮಸ್ಯೆ ಇಲ್ಲ. ಅದು ವೀಡಿಯೋಗಳಿದೆ, ಈಗ ಅದು ಮಕ್ಕ ಬ್ರೆಂಡ್ ಮಾಡಿಬಿಟ್ಟು ಹಾಕಿರೋದು, ಅಷ್ಟು ಅನುಭವಿಸ್ಬಿಟ್ಟಿದ್ದಾರೆ ಪಾಪ.
ಸೊ ಈಗೆಲ್ಲ ಕ್ಲಿಯರ್ ಆಗಿದೆ, ಓಕೆ.
ಎಲ್ಲ ಕ್ಲಿಯರ್ ಆಗಿದೆ. ಚೌಡಿನೂ ಬಿಟ್ಟಿದ್ದಾರೆ ಒಂಥರ ಚಂಡಿ ರೂಪದಲ್ಲಿ, ಮಾತರ ಅದು mohini ಅಂತ ಅದೆಲ್ಲ ಫುಲ್ಲು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಕಳ್ಸಿರೋದು ಯಾರು ಕಳ್ಸಿರೋದು ಅಂತ ಹೇಳ್ಬಿಟ್ಟು ಅವರೇ ಖುದ್ದಾಗಿ ಹೇಳ್ತಾರೆ ಅವರು.
ಸೊ ಅವ್ರ ಹೆಸ್ರುಗಳು ಹೇಳ್ತಾರೆ.
ಆತ್ಮಗಳೆಲ್ಲ ಇದ್ದಾರೆ ಅದು.
ತುಂಬಾ ಡಿಫ್ರೆಂಟ್ ಐತೆ ಕೇಸ್ ಇದು.
ಹ್ಞೂ ಸ್ಪಾಟಲ್ಲಿ ಕ್ಲಿಯರ್ ಮಾಡಿಕೊಟ್ಟಿದೆ.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಇದು ಕೆಲವರು ಇದೆಲ್ಲ ಭ್ರಮೆ ಅಂತ ಮಾತಾಡ್ತಾರೆ.
ಭ್ರಮೆ ಇಲ್ಲ, ಅದು ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅದು.
ಸೊ ಫಿಸಿಕಲಿ ಅನುಭವಿಸಿರೋರಿಗೆ ಅದು ನೋವು ಗೊತ್ತಿರುತ್ತೆ.
ಆ ಥರ ಇರ್ತೈತೆ ಅದು. ಹ್ಞೂ
ಯಾಕಂದರೆ ಅವರು ಇಲ್ಲೇ nagaraj ದೇವಸ್ ಮ ಆಫೀಸ್ ಪಕ್ಕದಲ್ಲೇ ಒಂದು ದೇವಸ್ಥಾನಕ್ಕೆ ಕಳಿಸಿದಾಗ ಅಲ್ಲಿರೋ ಪುರೋಹಿತರು ಆಸ್ಪತ್ರೆಗೆ ಹೋಗಿ ಇವು ಏನು ಅಂಥದ್ದೇನಲ್ಲ ಅಂತ ಹೇಳಿದಾಗ ಅವ್ರಿಗೆ ಅದು ಆಸ್ಪತ್ರೆಗಳೆಲ್ಲ ತಿರುಗಾಡಿ ಅನುಭವ ಆಗಿದೆ.
ಹ್ಞೂ
ಅದಾದಮೇಲೆ ಅವರು ಇದರಲ್ಲಿ ಬಂದು ರಿಲೀಫ್ ಆಗಿದ ಮೇಲೆ ಇಲ್ಲ ಇದು ಒರಿಜಿನಲ್ ಇದೆ, ಏನೋ ಸಮಸ್ಯೆ ಇತ್ತು ಇಲ್ಲಿ ಸರಿ ಹೋಗ್ತಾ ಇದೆ ಅನ್ನೋ ಥರ ಅವ್ರು ಹೇಳಿದ್ದು. ಸೊ ಇದು ಆಸ್ಪತ್ರೆ ಕೇಸಲ್ಲ ಅನ್ನೋದು ಅವ್ರಿಗೆ ಕ್ಲಾರಿಟಿ ಇತ್ತು. ಸೊ ಹಾಗಾಗಿ ಸೊ ಇದು ಯಾಕಂದರೆ ಈ ಸಮಾಜದಲ್ಲಿ ಎಲ್ಲವೂ ಇದ್ದಾವೆ, ಎಲ್ಲವನ್ನೂ ತೋರ್ಸೋಕ್ಕಾಗಲ್ಲ, ಕಣ್ಣಿಗೆ ಕಾಣಲ್ಲ. ಅನುಭವಿಸ್ದೇ ಇರೋರ್ಗೆ ಮಾತ್ರ ಅರ್ಥ ಆಗುತ್ತೆ, ಅನುಭವಿಸದೇ ಇರೋರು ಅದ್ರ ಬಗ್ಗೆ ಏನು ಬೇಕು ಮಾತಾಡ್ಬೋದು. ಯಾಕಂದರೆ ಅದು ಅನುಭವಕ್ಕೆ ಅವ್ರಿಗೆ ಬಂದಿಲ್ಲ ಅಂತ ಅಷ್ಟೇ. ಯಾಕಂದರೆ ಅವರ ಅನುಭವ, ಅವರ ಒದ್ದಾಡಿರೋ ರಿಸ್ಕು, ಸಮಸ್ಯೆಗಳು ನೋಡಿದ್ರೆ ಅವರು ಇನ್ನೂ ತುಂಬ ಮಾತಾಡೋರು, ಸ್ವಲ್ಪನೇ ಮಾತಾಡ್ಸಿದ್ದೀನಿ. ಸೊ ಇಷ್ಟರಲ್ಲಿ ಕ್ಲಾರಿಟಿ ತೊಗೊಬೇಕು, ಅಲ್ಲೇನೋ ಒಂದು ಆಗೈತೆ ಅವ್ರಿಗೆ ತೊಂದರೆ ಅಂತ. ಸೊ ಇಲ್ಲಿ ದುಷ್ಟಶಕ್ತಿಗಳು, ನೆಗೆಟಿವ್ಗಳು ಮತ್ತು ಇನ್ಯಾವೋ ಬೇರೆ mohini ಅಂತೆಲ್ಲ ಹೇಳಿದ್ರು nagaraj.
mohini.
ಸೊ ಇವೆಲ್ಲ ಸಮಸ್ಯೆಗಳು ಅವರಲ್ಲಿ ಇತ್ತು, ಅದನ್ನು ಸಗ್ ತೆಗ್ಸಿದ್ದಾರೆ. ಯಾಕಂದರೆ nagaraj ದೈವಶಕ್ತಿಗಳು ಅವುಗಳನ್ನ ತೆಗ್ದಿದ್ದಾವೆ. ಸೊ ಹಾಗಾಗಿ ಈಗ ಅವರು ರಿಲೀಫ್ ಆಗಿದ್ದಾರೆ, ನಮ್ಮ ಜೊತೆ ಮಾತಾಡಿದ್ರು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.